Hi friends, welcome to my YouTube channel. ನಾನಿವತ್ತೊಂದು ಮಲೆನಾಡಿನ ಸಾಂಪ್ರದಾಯಿಕ, ಅಂದರೆ ತುಂಬ ಹಳೇದು, ನಮ್ಮ ಅಜ್ಜಿ ನಮ್ಮಮ್ಮ ಎಲ್ಲ ನಾವು ಚಿಕ್ಕವರಿರ್ತೆಲ್ಲ ಮಾಡ್ತಾಯಿದ್ದಿದ್ದು ಒಂದೊಳ್ಳೆ ರೆಸಿಪಿ ನಿಮಗೆ ತೋರಿಸ್ತಾ ಇದ್ದೀನಿ. ಅದು ಅರಿಶಿನ ಎಲೆಯಲ್ಲಿ Fish fry ಮಾಡೋದು. ತುಂಬ ಟೇಸ್ಟಿಯಾಗಿ ತುಂಬ ಅಥೆಂಟಿಕ್ಕಾಗಿ ಬರುತ್ತೆ. ನೀವು ಅರಿಶಿನ ಎಲೆ ಸಿಕ್ಕರೆ ಈ ಥರ ಮಾಡಿ ನೋಡಿ. ನಾನಿವಾಗ ಅರಿಶಿನ ಎಲೆ ಕೊಯ್ಕೊಂಬರ್ತಾ ಇದ್ದೀನಿ. ಅದು ನಮ್ಮ ಮನೇಲೇ ಬೆಳೆದಿತ್ತು, ತುಂಬ ಫ್ರೆಶ್ ಆಗೇ ಸಿಕ್ತು. ಸೊ ಫಿಶ್ ಹೆಂಗಿದ್ರು ಸಂಡೇ ಅಂತ ನಮ್ಮಮ್ಮ ಫಿಶ್ ತೊಗೊಂಡಿದ್ರು. ಇದು ಬೈಗೆ ಮೀನಲ್ಲಿ ಮಾಡಿದ್ರೆ ತುಂಬ ಚೆನ್ನಾಗಾಗುತ್ತೆ. ಸೊ ನಾನಿವಾಗ ಅರಿಶಿನ ಎಲೆನ ಕಟ್ ಮಾಡ್ಕೊಂಬಂದಿದ್ದೀನಿ. ಈಗ ಫಿಶ್ನ ಕ್ಲೀನ್ ಮಾಡಿ ಈ ಥರ ಕಟ್ಸ್ ಹಾಕಿ ಇಟ್ಟಿದ್ದಾರೆ. ಇದಕ್ಕೆ ರಾಕ್ ಸಾಲ್ಟ್ ಹಾಕಿಟ್ಟಿದ್ದಾರೆ, ಅಂದರೆ ದಪ್ಪ ಉಪ್ಪು ಹಾಕಿಟ್ಟಿದ್ದಾರೆ, ಅದು ಫಿಶ್ ಎಲ್ಲ ಚೆನ್ನಾಗಿ ಹಿರ್ಕೊಂಡ್ಲಿ ಅಂತ. ಇಲ್ಲಿ ನಾನು ಅರಿಶಿನ ಪುಡಿ, ಖಾರದ ಪುಡಿ ಮತ್ತು ಉಪ್ಪು ಇದಿಷ್ಟನ್ನೇ ಹಾಕಿರೋದು. ಇದಕ್ಕೆ ರವೆ ಎಲ್ಲ ಹಾಕಬಾರ್ದು. ಅರಿಶಿನ ಪುಡಿ, ಖಾರದ ಪುಡಿ, ಉಪ್ಪು. ಅರಿಶಿನ ಪುಡಿ ಸ್ವಲ್ಪ ಹಾಕೊಳ್ಳಿ, ಯಾಕಂದರೆ ನಾವು ಅರಿಶಿನ ಎಲೆಯಲ್ಲೇ ಮಾಡೋದಲ್ವ, ಅದಕ್ಕೋಸ್ಕರ ಇದಿಷ್ಟು ಮಿಕ್ಸ್ ಮಾಡಿದ್ದೀನಿ. ಮತ್ತು ಇದಕ್ಕೆ ಲೆಮನ್ ಜ್ಯೂಸ್ ಹಾಕ್ತಾಯಿಲ್ಲ ನಾನು. ಇದಕ್ಕೆ ಹಾಕ್ತಾ ಇರೋದು ನಮ್ಮ ಕಡೆ ದೊಡ್ಲಿಕಾಯಿ ಅಂತ ಸಿಗುತ್ತೆ, ಅದ್ರದ್ದು ಉಪ್ಪಿನಕಾಯಿ ಮಾಡ್ತಾರೆ. ಅದ್ರ ರಸ ನಮ್ಮಮ್ಮ ತೆಗೆದಿಟ್ಟಿದ್ರು, ಅದನ್ನು ಹಾಕಿ ಮಾಡ್ತಾಯಿದ್ದೀನಿ. ತುಂಬ ಟೇಸ್ಟಿಯಾಗಿ ಬರುತ್ತೆ. ಇದು ಲೆಮನ್ಗಿಂತನೂ ತುಂಬ ಹುಳಿಯಾಗಿರುತ್ತೆ. ಮತ್ತು ಇದ್ರ ಚಿತ್ರಾನ್ನ ಮಾಡಬೇಕು, ಏನು ಟೇಸ್ಟಾಗಿ ಅಂದರೆ ಸಖತ್ತಾಗತ್ತೆ. ಸೊ ಅದ್ರ ರಸ ಇಟ್ಟಿದ್ರು, ಉಪ್ಪಿನಕಾಯಿ ಹಾಕ್ತಾ ಆ ರಸ ಇತ್ತಂತೆ, ಅದನ್ನ ಇಟ್ಟಿದ್ರು, ಅದನ್ನೇ ಹಾಕಿಬಿಟ್ಟು ಮಾಡ್ತಿದ್ದೀನಿ. ತುಂಬ ಚೆನ್ನಾಗಿತ್ತು. ಈಗ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿದ್ದೀನಿ ನಾನು. ಇದಿಷ್ಟೇ, ಅರಿಶಿನ ಪುಡಿ, ಉಪ್ಪು, ಖಾರದ ಪುಡಿ ಮತ್ತು ದೊಡ್ಲಿಕಾಯ್ದು ರಸ ಹಾಕಿದ್ದೀನಿ ಮತ್ತು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅಷ್ಟೇ, ಮತ್ತಿನ್ನೇನು ಬೇಡ. ಬೇಕಿದ್ರೆ ಸ್ವಲ್ಪ ಕೊತ್ತಂಬರಿ ಪುಡಿನೂ ಹಾಕ್ಕೊಳ್ಳಿ. ನಾನು ಸ್ವಲ್ಪ ಕೊತ್ತಂಬರಿ ಪುಡಿನೂ ಹಾಕಿದ್ದೀನಿ. ಎಲ್ಲ ಆಲ್ರೆಡಿ ಮಿಕ್ಸ್ ಮಾಡಿಟ್ಟಿರೋದ್ರಿಂದ ನಾನು ಜಸ್ಟ್ ಹಾಗೆ ಹೇಳ್ತಾ ಇದ್ದೀನಿ. ಎಲ್ಲದನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಪ್ಲಸ್ ಪಾಯಿಂಟ್ ಅಂದರೆ ಇದಕ್ಕೆ ದೊಡ್ಲಿಕಾಯಿ ರಸ ಹಾಕಿರೋದು ಮತ್ತು ಅರಶಿನ ಎಲೆಯಲ್ಲಿ ಮಾಡ್ತಾ ಇರೋದು ತುಂಬಾ ಚೆನ್ನಾಗಿ ಬರುತ್ತೆ. ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಖಾರದ ಪುಡಿ ಎಲ್ಲ ಹಾಕ್ಕೋಬೋದು. ನಾನಿಲ್ಲಿ ಒಂದು 5-6 ಮೀನನ್ನು ಮಾಡ್ತಾಯಿದ್ದೀನಿ. ಆ ಬಂಗಡೆ ಮೀನು ಇದೆ, ಬಟ್ ಆ ಬಂಗಡೆ ಮೀನಿನ ಮಾಡ್ತಾಯಿಲ್ಲ, ಬರೀ ಬೈಗೆ ಮೀನು ಅಷ್ಟೇ ಮಾಡ್ತಾಯಿದ್ದೀನಿ. ಇದು ಬೈಗೆ ಮೀನೇ ಮಾಡಬೇಕು, ತುಂಬ ಚೆನ್ನಾಗುತ್ತೆ. ಬಂಗಡೆ ಮೀನು ಮಾಡಿದ್ರು ಚೆನ್ನಾಗೇ ಆಗುತ್ತೆ, ಬಟ್ ಬೈಗೆ ಮೀನು ತುಂಬ ಟೇಸ್ಟ್ ಕೊಡುತ್ತೆ. ಅದಕ್ಕೋಸ್ಕರ ನಾನು ಬೈಗೆ ಮೀನಲ್ಲೇ ಮಾಡ್ತಾಯಿದ್ದೀನಿ. ರವೆ ಎಲ್ಲ ಹಾಕ್ಕೊಳಕ್ಕೆ ಹೋಗಬಾರ್ದು, ಹಾಗೇ ಮಾಡಬೇಕು. ನೋಡಿ, ಇದಕ್ಕೆ ಕಟ್ಸ್ ಹಾಕಿದ್ದೀವಲ್ವ, ಅದಕ್ಕೆ ಅದ್ರ ಒಳಗಡೆ ಮಸಾಲೆ ಎಲ್ಲ ಹೋಗಬೇಕು, ಆ ಥರ ಹಾಕ್ಕೋಬೇಕು. ಮತ್ತು ಇದರಲ್ಲಿ ಮೀನಿನ ಮೊಟ್ಟೆನೂ ಇದೆ. ನಾವು ಮೀನಿನ ಮೊಟ್ಟೆ ತೆಗಿಯೋಕ್ಕೆ ಹೋಗಿಲ್ಲ, ಅದರಲ್ಲೇ ಬಿಟ್ಟಿದ್ದೀವಿ. ಅದಂತೂ ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ನೀವು ಬೇಕಾದ್ರೆ ಅದು ತೆಗೆದು ಮಸಾಲೆಯಲ್ಲಿ ಮಿಕ್ಸ್ ಮಾಡಿಬಿಟ್ಟು ಅದನ್ನು ಫ್ರೈ ಮಾಡ್ಕೋಬೋದು. ಬಟ್ ನಮ್ಮ ಮನೇಲಿ ತೆಗ್ದಿಲ್ಲ, ಹಾಗೆ ಬಿಟ್ಟಿದ್ದಾರೆ. ನಾನು ಅದಕ್ಕೇ ಮಸಾಲೆ ಹಾಕ್ತಾಯಿದ್ದೀನಿ. ಅದು ಮೊಟ್ಟೆ ಅದ್ರ ಜೊತೆಗಿದ್ರೆ ಟೇಸ್ಟ್ ಇನ್ನೂ ತುಂಬ ಚೆನ್ನಾಗಿ ಅನಿಸುತ್ತೆ ಅನ್ನಿಸ್ತು ನನಗೂ ಕೂಡ. ಅದಕ್ಕೋಸ್ಕರ ಹಾಗೆ ಬಿಟ್ಟಿದ್ದೀನಿ. ಎಲ್ಲ ಮೀನಿಗೂ ಮಸಾಲೆ ಹಾಕ್ಕೊಳ್ತಾ ಇದ್ದೀವಿ. ನೋಡಿ, ಇದೇ ಥರ ಮಸಾಲೆ ಹಾಕ್ಬಿಟ್ಟು ಒಂದು ಹಾಫ್ ಆ್ಯನ್ ಅವರಷ್ಟು ಮ್ಯಾರಿನೇಟ್ ಮಾಡಿದ್ರೆ ಆಯಿತು. ನಿಮ್ಗೆ ಎಷ್ಟೊತ್ತು ಬೇಕೋ ಅಷ್ಟೊತ್ತು ಮ್ಯಾರಿನೇಟ್ ಮಾಡ್ಕೋಬೋದು. ಮ್ಯಾರಿನೇಟ್ ಮಾಡಿದ್ರೆ ಅದು ಮಸಾಲೆ ಎಲ್ಲ ಹೀರ್ಕೊಂಡಿರತ್ತಲ್ಲ, ತುಂಬ ಚೆನ್ನಾಗಾಗತ್ತೆ. ಸೊ ನೀವು ಹೀಗೆ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಇದು ಇವಾಗ ಮ್ಯಾರಿನೇಟ್ ಆಗಿದೆ. ನಾನು ಬೈಗೆ ಮೀನು ಅಷ್ಟೇ ಅದರಲ್ಲಿ ಮಾಡ್ತೀನಿ. ಬಂಗಡೆ ಮೀನನ್ನು ಹಾಗೆ ರವಾ ಫ್ರೈ ಆದರೂ ಮಾಡ್ಕೋಬೋದು ನೀವು. ಈಗ ನಾನು ಒಂದು ತವಾ ಇಟ್ಕೊಂಡಿದ್ದೀನಿ. ನಮ್ಮಮ್ಮ ಕೋಳಿ ಕಜ್ಜಾಯ ಮಾಡಿದರು, ಅದೇ ಆಯಿಲ್ನ ಹಾಕಿ ಮಾಡ್ತಾಯಿದ್ದೀನಿ. ಮನೇಲಿ ಹಾಗೆ ಅಲ್ವಾ, ಇವಾಗ ಏನಾದರೂ ಡೀಪ್ ಫ್ರೈ ಮಾಡಿದ್ರೆ ಅದೇ ಆಯಿಲಲ್ಲಿ ನಾವು ಮೀನು ಫ್ರೈನೂ ಮಾಡ್ಕೋಬೋದು. ಈಗ ತವಾಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ, ತುಂಬ ಎಣ್ಣೆ ಹಾಕ್ಕೊಂಡಿಲ್ಲ. ಅದ್ರ ಮೇಲ್ಗಡೆ ಅರಿಶಿನ ಎಲೆ ಇಡ್ತಾಯಿದ್ದೀನಿ. ನಾನಿಲ್ಲಿ ಒಂದು 6 ಮೀನು ಮಾಡೋದ್ರಿಂದ 3 ಅರಿಶಿನ ಎಲೆ ಇಟ್ಟಿದ್ದೀನಿ. ಅಂದರೆ ತವಕ್ಕೆ 3 ಅರಿಶಿನ ಎಲೆ ಹಿಡಿತಾ ಇತ್ತು. 3 ಅರಿಶಿನ ಎಲೆಯಲ್ಲಿ ಒಂದೊಂದು ಎಲೆಯಲ್ಲಿ ಎರಡೆರಡು ಫಿಶ್ ಇಡ್ಬೋದು. ನೀಟಾಗಿಟ್ಟರೆ ಎರಡೆರಡು ಫಿಶ್ ಇಡ್ಬೋದು. ಯಾಕಂದರೆ ಅರಿಶಿನ ಎಲೆ ಸ್ವಲ್ಪ ದೊಡ್ಡಕ್ಕಿದೆ, ಅದಕ್ಕೋಸ್ಕರ ಅರಿಶಿನ ಎಲೆ ಕಡುಬು ಮಾಡ್ಕೊಂಡು ತಿನ್ಬೋದು. ಅದ್ರ ರೆಸಿಪಿ ನಾನು ತುಂಬ ಒಂದು ವರ್ಷದ ಹಿಂದೆಯೇ ಅಪ್ಲೋಡ್ ಮಾಡಿದ್ದೀನಿ, ಬೇಕಿದ್ದರೆ ಹೋಗಿ ನೋಡಿ. ಅದ್ರ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ ಲಿಂಕು. ಅದು ತುಂಬ ಚೆನ್ನಾಗಾಗತ್ತೆ. ಸ್ವೀಟ್ಸು ಮಾಡ್ಬೋದು, ಈ ಥರ ಖಾರನೂ ಮಾಡ್ಕೊಂಡು ತಿನ್ಬೋದು. ನೋಡಿ, ಎರಡೆರಡು ಫಿಶ್ ಇಡ್ತಾಯಿದ್ದೀನಿ. ಲೋವರ್ ಫ್ಲೇಮಲ್ಲೇ ಕುಕ್ ಮಾಡಿ, ಯಾಕಂದರೆ ಎಲೆ ಎಲ್ಲ ಫುಲ್ಲು ಕರಟೋಗ್ಬಿಡತ್ತೆ. ಅದಕ್ಕೋಸ್ಕರ ನಾನು ಫಿಶ್ ಎಲ್ಲ ಇಟ್ಟಾದಮೇಲೆ ಇದ್ರ ಮೇಲ್ಗಡೆ ಸ್ವಲ್ಪ ಆಯಿಲ್ ಹಾಕ್ಕೊಳ್ತೀನಿ. ನೀವು ಬೇಕಿದ್ದರೆ ಹಾಕ್ಕೋಬೋದು, ಇಲ್ಲಾಂದರೆ ನಿಮಗೆ ಬೇಡ ಅಂದರೆ, ಆಯಿಲ್ ಬೇಡ ಅಂದರೆ ಹಾಗೇನೂ ಮಾಡ್ಬೋದು. ಏನು ಡಿಫ್ರೆನ್ಸ್ ಅನಿಸೋದಿಲ್ಲ ನಿಮಗೆ. ನಾನು ಸ್ವಲ್ಪ ಆಯಿಲ್ ಹಾಕ್ತಾಯಿದ್ದೀನಿ. ಈಗ ಅದ್ರ ಮೇಲ್ಗಡೆ ಮತ್ತೊಂದು ಎಲೆ ತೊಗೊಂಡು ಮುಚ್ಚಬೇಕು. ಕೆಳಗಡೆ ಒಂದು ಎಲೆ ಇಟ್ಟಿದ್ದೀವಿ, ಒಂದೊಂದು ಎಲೆ ಇಟ್ಟಿದ್ದೀವಿ, ಮೇಲ್ಗಡೆ ಒಂದೊಂದು ಎಲೆ ಮುಚ್ತಾ ಇದ್ದೀವಿ. ಅಂದರೆ ಅದು ಫುಲ್ ಕವರ್ ಆಗಬೇಕು. ಮುಚ್ಚಾದಮೇಲೆ ಲೋವರ್ ಮೀಡಿಯಮ್ ಫ್ಲೇಮಲ್ಲೇ ಇದನ್ನು ಕುಕ್ ಮಾಡ್ಕೊಬೇಕು. ಅದ್ರ ಮೇಲ್ಗಡೆ ಒಂದು ಪ್ಲೇಟ್ ಅಥವಾ ಏನಾದರೂ ದೋಸೆ ಮುಚ್ಚೋದು ಎಂತ ಇದ್ದರೂ ಅದನ್ನ ಮೇಲ್ಗಡೆ ಮುಚ್ಬೋದು. ಆವಾಗ ಅದು ನೀಟಾಗಿ ಕುಕ್ ಆಗುತ್ತೆ. ಅದಕ್ಕೋಸ್ಕರ ಅದು ಬೇಗ ಕುಕ್ ಆಗಬೇಕಲ್ವ, ಯಾಕಂದರೆ ಕೆಳಗಡೆ ಆಲ್ರೆಡಿ ನಾವು ಎಲೆ ಇಟ್ಟಿದ್ದೀವಲ್ವ, ಅದಕ್ಕೋಸ್ಕರ ಮೇಲ್ಗಡೆ ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಕುಕ್ ಮಾಡ್ಕೊಬೇಕು. ಇದು ಕುಕ್ ಆಗೋದು ಬೇಗನೆ ಕುಕ್ ಆಗುತ್ತೆ. ಒಂದು 5 ನಿಮಿಷ ಈ ಕಡೆ ಕುಕ್ ಆದರೆ 5 ನಿಮಿಷ ಆ ಕಡೆ ನಿಮ್ಗೆ ಗೊತ್ತಾಗತ್ತೆ. ನೋಡಿ, ಇದು ಇವಾಗ ಒಂದು ಸೈಡ್ ಕುಕ್ ಆಗಿದೆ. ಚೆಕ್ ಮಾಡಿಬಿಟ್ಟು ನಾವು ಇದನ್ನು ಉಲ್ಟಾ ಮಾಡ್ತೀವಿ. ಈಗ ಇದನ್ನು ಉಲ್ಟಾ ಮಾಡ್ತಾಯಿದ್ದೀವಿ. ಅದು ಮೀನು ಸಮೇತ ಎಲೆ ಸಮೇತ ಉಲ್ಟಾ ಮಾಡ್ಕೊಬೇಕು, ಬರೀ ಮೀನು ಮಾತ್ರ ಉಲ್ಟಾ ಮಾಡ್ಕೊಳಕ್ಕೆ ಹೋಗಬಾರ್ದು. ನೋಡಿ, ಈ ಥರ 3 ಫಿಶ್ನು ಅಂದರೆ 3 ಎಲೆನೂ ಈ ಥರ ಉಲ್ಟಾ ಮಾಡ್ಕೊಬೇಕು. ಆಲ್ರೆಡಿ ಅದು ಆಯಿಲ್ ಬಿಟ್ಟಿದೆ, ನೀರು ಬಿಟ್ಟಿದೆ. ಈ ಸ್ಮೆಲ್ಲಂತೂ ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ ತಿಂತಾಯಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಫ್ಲೇವರ್ ಅಂತೂ ತುಂಬ ಚೆನ್ನಾಗಿರುತ್ತೆ ಅರಶಿನ ಎಲೆಯಲ್ಲಿ ಮಾಡ್ಕೊಂಡಿರೋದು. ನೀವು ಮಾಡ್ಕೊಂಡು ನೋಡಿ, ನೀವು ಪದೇ ಪದೇ ಮಾಡ್ಕೊಬೇಕು ಅಂತೀರ. ಮಳೆಗಾಲದಲ್ಲಿ ಸಿಕ್ಕೇ ಸಿಗತ್ತೆ ನಮ್ಮ ಹಳ್ಳಿ ಸೈಡಲ್ಲೆಲ್ಲ. ಸೊ ಎಲ್ಲರೂ ಮಾಡ್ಕೋಬೋದು. ನೋಡಿ, ಇದು ಇವಾಗ ರೆಡಿಯಾಗಿದೆ. ತುಂಬಾ ಚೆನ್ನಾಗಿ ಬರುತ್ತೆ, ಸಖತ್ ಅಥೆಂಟಿಕ್ ಟೇಸ್ಟ್ ಕೊಡುತ್ತೆ. ನಮ್ಮನೇಲೆಲ್ಲ ಆವಾಗ ತುಂಬ ಮೀನೆಲ್ಲ ಹಿಡ್ಕೊಬಂದವಾಗ ನಮ್ಮ ಅಜ್ಜಿ ಅಮ್ಮ ಎಲ್ಲ ಈ ಥರ ಮಾಡ್ತಾಯಿದ್ರು. ಹೊಳೆ ಮೀನಲ್ಲಿ, ಮಳೆಗಾಲದಲ್ಲಿ ಒಳ್ಳೆ ಮೀನು ಸಿಗತ್ತೆ ಅಲ್ವಾ. ಸೊ ನಾವಿವಾಗ ಬೈಗೆ ಮೀನಲ್ಲಿ ಮಾಡ್ತಾಯಿದ್ದೀವಿ. ನಿಮಗೆ ಏನಾದರೂ ಮೀನು ಸಿಕ್ಕಿದ್ರೆ ಆ ಮೀನಲ್ಲೂ ಮಾಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಇದಿವಾಗ ರೆಡಿಯಾಗಿದೆ, ತುಂಬಾ ಚೆನ್ನಾಗಿರುತ್ತೆ, ಫ್ಲೇವರಂತೂ ಸಖತ್ತಾಗಿರುತ್ತೆ. ನೀವು ಟ್ರೈ ಮಾಡಿ ನೋಡಿ, ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ. Thank you all for watching. ಹೀಗೆ ನನ್ನೆಲ್ಲ ವೀಡಿಯೋಸ್ನು ನೋಡ್ತಾ ಇರಿ. Thank you all.